ಫ್ರೆಂಡ್ಸ್, ನಾವು ಇವಾಗ ಹೊನ್ನಾವರ ಬೀಚಲ್ಲಿದ್ದೀವಿ. ಏ ಅಮ್ಮ ಹುಷಾರು.
ಒಬ್ಬೊಬ್ರು ನನ್ನ ತಗೊಂಡು ಕುಡಿತವ್ರೆ. ಲೋಟಸ್ ಬಿಟ್ಟಿದೆ ಇಲ್ಲಿ, ಅದನ್ನ ಹತ್ಕೋ. ವಾವ್,
ಫ್ರೆಂಡ್ಸ್, ನಾವು ಬಂದಿದ್ದೆ ಎರಡು ಊರು. ಫಸ್ಟ್ ನಾವು ಜೋಗ ಹೋದ್ವಿ, ಆಮೇಲೆ ಹೊನ್ನಾವರ, ಇವಾಗ ನಾವು ಇಡಗುಂಜಿ ಗಣೇಶ. ಎಷ್ಟಕ್ಕೆ ನಮ್ಮ ಚಿನ್ನಮ್ಮ ಫುಲ್ ಸುಸ್ತಾಗ್ಬಿಟ್ಟವಳೆ. ಇನ್ನು ಧರ್ಮಸ್ಥಳ, ಮುರುಡೇಶ್ವರ ಎಲ್ಲ ಹೋಗೋದೈತೆ. ಏನಮ್ಮ ಚಿನ್ನಮ್ಮ, ಎದ್ದೇಳ್ರಿ ಮ್ಯಾಕೆ. ಶಂಭುಲಿಂಗೇಶ್ವರ ದೇವಸ್ಥಾನ, ಕುದ್ರಿಗಿ, ಹೊನ್ನಾವರ. ಹೊನ್ನಾವರ ಬಂದಿವಾ?
ಬೋಟ್ನಲ್ಲಿ ಹೋಗ್ಬೋದೇನಂಟಿ?
ಯಪ್ಪ, ಹೆಂಗಾಗತ್ತಪ್ಪ ಫ್ರೆಂಡ್ಸ್, ನಿಜ ಉಯ್ಯಾಲೆ ಆಡ್ತಿದ್ದು. ನೋಡಿ ಫ್ರೆಂಡ್ಸ್, ಇವಳನ್ನ ನೋಡಕ್ಕಾಗ್ತಿಲ್ಲ, ತೂಗು ಸೇತುವೆ ಎಲ್ಲ ನೋಡ್ಲೇ ಇಲ್ಲ, ಫುಲ್ ಮಿಸ್ ಮಾಡ್ಕೊಂಡ್ಬಿಟ್ಲು. ಮಳೆ ಬರುತ್ತೆ, ಹಿಂದೆ ಬರಬೇಕು ಚಿನ್ನಿ.
ಮತ್ತೆ ಬರಲ್ಲ ನೀನು.
ನಾನು ನೈಟ್ ನಿದ್ದೆನೇ ಮಾಡಿರ್ಲಿಲ್ಲ, ಅದಕ್ಕೆ ಅಷ್ಟು ನಿದ್ದೆ ಬಂದಿತ್ತು ಗೊತ್ತಾ?
ಮಲ್ಕೊಂಡಿದ್ದಲ್ಲ, ಮಲ್ಕೊಂಡಿದ್ದೆ ನೀನು.
ಚೆನ್ನಾಗಿತ್ತಾ?
ಅಯ್ಯೋ, ನಾವೆಲ್ಲ ನೋಡಿದ್ವಿ ಅದನ್ನ.
ಹ್ಮ್.
ಆಚೆಗೆ ಹೋಗಿದ್ವಿ ದಂಡೆಗೆ,
ಅಬ್ಬಾ, ನಾನು ನೋಡಿಲ್ಲ ತಾತ, ಎಷ್ಟು ಚೆನ್ನಾಗಿತ್ತದು.
ಸೇತುವೆ ಮೇಲೆ
ಹ್ಮ್, ಏನು
ನನ್ಗೋಸ್ಕರ ಪ್ಲೇಸ್ ಬಿಟ್ಕೊಟ್ರು ಅವರು.
Thanks ಅಣ್ಣ. ಹ್ಮ್, ಏನ್ ತಾತ, ಏನ್ ವಿಚಾರಿಸ್ತಿದ್ಯಾ ಅಲ್ಲಿ?
ಮಾಮೂಲಿ ಹೋಟ್ಲು ಬಿಟ್ಟು ಬರ್ತೀವಿ, ಬೇಜಾರಾಗತ್ತೆ, ಇಲ್ಲಿ ಸ್ವಲ್ಪ ವಿಚಾರಿಸ್ತಾ ಇದ್ದೀವಿ.
ಇದಾರಲ್ಲ, ನೋಡ್ತಾ ಇದ್ದೆ ನೋಡ್ತಾ ಇದ್ದೆ.
ಹೌದಾ, ಮಿಸ್ ಮಾಡ್ಕೊಂತದ್ಯಾ ನೀವು?
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್, ನಾವು ಇವಾಗ ಹೊನ್ನಾವರ ಬೀಚಲ್ಲಿದ್ದೀವಿ. ಬನ್ನಿ, ಅದು ಹೆಂಗಿರುತ್ತೆ ಬೋಟಿಂಗು ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಇವ್ರು ಮೇಡಮ್ ಅವ್ರು ಏನು ಮಾಡ್ತಿದ್ದಾರೆ? ಚಿನ್ನು, ಏನು ಮಾಡ್ತಿದ್ದೀರಿ? ಬರ್ರಿ ಹೋಗೋಣ. ಚೋಟು
ಆಯ್ತಾ ಉದ ಹಾಕ್ದೆ ಎಂಜಿನ ಅದ್ರ ಸೀದಾ ಅದ್ರ ಮೇಲೆ ಕಾಲಿಡಿ ಮೇಡಮ್, ಗ್ರೀನ್ ಗ್ರಾಸ್ ಮೇಲೆ.
ಒಂದು ನಿಮಿಷ.
ಆಯ್ತು.
ಅಬ್ಬಾ, ವಾವ್.
ಬಂದ್ಬಿಟ್ವಿ ಬಂದ್ಬಿಟ್ವಿ. ಅಲ್ಲಿ ಹೋಗೋಣ ಲಾಸ್ಟಿಗೆ.
ಲಾಕ್ ಮಾಡಿರ ಅದ.
ಗಾಯ್ಸ್, ಇದು ಕೇರಳ ಪಾಯಿಂಟ್.
ಜಾಸ್ತಿ ಜನ ಇದ್ದಾರೆ ನೋಡಿ ಕೇರಳ ಪಾಯಿಂಟ್. ಹೌದಾ?
ಹಾ, ಸಖತ್ತಾಗಿದೆ ಅಲ್ಲ ಗಾಯ್ಸ್? ಫೋಟೋ ಶೂಟಿಗಂತೂ ಸಖತ್ ಸೂಪರ್, ಬೆಂಕಿ.
ಅಂತ ಗುಡಿಸ್ಲೊಳಗ ನೋಡಿಲ್ಲ, ಗುಡಿಸ್ಲೊಳ ಮನಿ ಅಲ್ಲ, ಬೋಟ್ ಒಳ ಮನಿ.
ಹ್ಮ್
ಚಿನ್ನಿ ಟರ್ನ್ ಹಾಕರ್ ಬಿದ್ದಿದ್ದೀರಿ.
ಹ್ಮ್ ಇಲ್ಲಪ್ಪ. ಹಾಯ್ ಗಾಯ್ಸ್, ಲೇ ಹಾಯ್ ಮಾಡು. ಹ್ಮ್ ಫ್ರೆಂಡ್ಸ್, ನಾವಿವತ್ತು ಶರಾವತಿ ರಿವರಲ್ಲಿ ಬೋಟಿಂಗ್ ಮಾಡ್ತಿದ್ದೀವಿ ನೋಡಿ.
ಇಲ್ಲಿ ನಮ್ಮ ಪಪ್ಪ ಮಮ್ಮಿದು ಫೋಟೋ ಸೆಷನ್ ನಡೀತಾ ಇದೆ. ಮುಗೀತೇನಮ್ಮ?
ಏ ಅಮ್ಮ ಹುಷಾರು.
ಗೈಸ್ ಇಲ್ಲಿ ಹ್ಞೂ ಕಬ್ಬಿನ ಹಾಲಿನ ಪಾಯಿಂಟ್ ಅಂತೆ ಗುರು, ಚೆನ್ನಾಗಿರುತ್ತಂತೆ, ನೋಡೋಣ, ಟ್ರೈ ಮಾಡುವ. ಕೇರಳ ಸ್ಟೈಲ್ ತಂದು ಕೊಡ್ತಾರ ಅವರೇ.
ನಿಮ್ಗೆ ಏನು ಬೇಕು ತಗೊಳ್ರಿ.
ಏನಿದೆ?
Ice cream.
ನನ್ಗೆ ಐಸ್ ಕ್ರೀಮ್ ಕೋನು. ಗೈಸ್ ಆ ಕಡೆದು ಹೋಗ್ತೈತೆ ಬೋಟು, ಇವಾಗ ನಮ್ಮದು ಆ ಕಡೆ ಹೋಗೋದಂತೆ.
ಹ್ಞೂ, ಆ ಕಡೆ ಅಂದ ಕಡೆ
ಫೋನ್ ಬೇರೆ ಚಾರ್ಜ್ ಇಲ್ಲ, ಟೆನ್ ಪರ್ಸೆಂಟ್ ಇದೆ.
ತಗೊಳ್ರಿ.
ಪಿಂಕಿ ಕೊಡು, ಪಿಂಕಿ ಕೊಡು, ವಿಡಿಯೋ ಮಾಡಿ.
ನಿಮಗೆ ಅದು ಬಟರ್ ಸ್ಕಾಚಾ?
ತಾ ಪಿಂಕಿ, ಯಾವ್ದು ಬೇಕು?
ಒಂದು ಬಟರ್ ಸ್ಕಾಚ್ ನಿನಗೆಲ್ಲ ಅಂತದೇನಾ?
ಯಾವ್ದೋ ಒಂದ್ ಕೂಡ.
ಯಾವ್ದು ಬೇಕು?
ಪಿಂಕಿ ಬ್ಲ್ಯಾಕ್ ಕರೆಂಟು.
ಕಲವೇ
ನಾನು ಬ್ಲ್ಯಾಕ್ ಕರೆಂಟ್ ತಗೊಳ್ಳಲ್ಲ, ನನಗೂ ಅದೇ ಇಷ್ಟ.
ಒಂದು ಸ್ಟ್ರಾಬೆರಿನಾ?
ಸ್ಟ್ರಾಬೆರಿ ಬೇಡ ಅಂಕಲ್, ನನಗೂ ಬ್ಲ್ಯಾಕ್ ಕರೆಂಟ್ ಕೊಟ್ಬಿಡ್ರಿ. ಒಬ್ಬೊಬ್ರು ಒಂದೊಂದು ತಗೊಂಡು ಕುಡಿತವ್ರೆ.
ನಾನು ಬಟರ್ ಸ್ಕಾಚ್
ನಾನು ಪಿಂಕಿ ಬ ಇದು ಏನದು ಬ್ಲ್ಯಾಕ್ ಕರೆಂಟ್. ಮಲ್ಲಣ್ಣ ಕಬ್ಬಿನ ಹಾಲು ತಗೊಂಡತಿ. ನಮ್ಮ ತಾತಲ್ಲ ಟೀ ಕುಡ್ದು ಮುಗಿಸ್ತು, ಭಾಳ ಫಾಸ್ಟ್.
ಚೋಟು ಹುಷಾರು.
ಪಿಂಕು
ಫ್ರೆಂಡ್ಸ್ ತುಂಬ ಚೆನ್ನಾಗಿತ್ತು, ಮಸ್ತ್ ಎಂಜಾಯ್ ಮಾಡಿದ್ವಿ ಬೋಟಿಂಗ್ ಅಂತೂ. ಫೋಟೋ ಶೂಟ್ ಎಲ್ಲ ಮಾಡಿಸಿದ್ರು, ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡಿಸ್ತಿದ್ರು. ನಾವು ಇನ್ನು ಫ್ರೆಶ್ ಅಪ್ ಆಗಿ ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕಿತ್ತು ಅನಿಸ್ತಾ ಇತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಬೇಗನೆ ಹೋಗಿದ್ವಾ, ಮತ್ತೆ ಮುರುಡೇಶ್ವರಕ್ಕೆಲ್ಲ ಹೋಗೋದಿತ್ತು. ಹಾಗಾಗಿ ಅಷ್ಟೆಲ್ಲ ಟೈಮ್ ಇಲ್ಲ ಅಂತೇಳಿ ಸುಮ್ಮನೆ ಹಂಗೆ ಹೋಗಿದ್ವಿ. ನಾನು ನೈಟ್ ಜರ್ನಿ ಅಂತೇಳಿ ಸಿಂಪಲಾಗಿ ಹೋಗಿದ್ದೆ, ಅದರಲ್ಲೇ ಎಲ್ಲ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಇದೊಂಥರ ಎಕ್ಸ್ಪೀರಿಯೆನ್ಸು. ಹುಡುಗರಂತೂ ತುಂಬ ಖುಷಿಯಾಗಿದ್ರು, ಭಾಳ ಚೆನ್ನಾಗಿತ್ತು ಇವತ್ತಿನ ದಿನ. ಹೊನ್ನಾವರದಂತೂ ಒಂದಿನ ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಅಂತಂದರೆ ಸಾಕಾಗಲ್ಲ. ಒಂದಿನ ಅಲ್ಲೇ ಆಲ್ಟ್ ಆಗಿ ಎಲ್ಲ ಎಂಜಾಯ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಕೇರಳ ಪಾಯಿಂಟ್ ಅಂತ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಲೋಟಸ್ ಸ್ಪಾಟ್ ಅಂತ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಂತೂ ಲೋಟಸ್ಸು ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಕಮಲ ಹೂವು ಅಷ್ಟು ಹರಡಿರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅದರಲ್ಲೂ ಒಂದೆರಡು ಮೂರು ಸಿಕ್ಕು, ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ, ಸ್ಟ್ರೆಸ್ ಲೈಫಲ್ಲಿ ಇಲ್ಲಿಗೆ ಹೋಗ್ಬಿಟ್ರೆ ಒಂಥರ ಎಷ್ಟೋ ಒಂಥರ ರಿಲೀಫ್ ಅನ್ಸುತ್ತೆ, ರಿಲ್ಯಾಕ್ಸೇಷನ್ ಸಿಗುತ್ತೆ. ನಾವಂತೂ ಎಲ್ಲ ಮರೆತು ಮಸ್ತ್ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು.
ಬಸ್ ನಮಗೋಸ್ಕರ ಒಂದೇ ಒಂದು ಲೋಟಸ್ ಬಿಟ್ಟಿದೆ ಇಲ್ಲಿ, ಅದನ್ನ ಅರ್ದು ಕೊಟ್ರು.
ಅಲ್ಲ, ಇದನ್ನ ಚಿನ್ನ ಹೂವು ಹರ್ಕೊಂತಾರೆ.
ವಾ
ಚೆಣ್ಣು ಮರಿ ಹಿಡ್ಕ ಇಲ್ಲ ಹಂಗ ಫೋಟೋ ತೆಗಿಯೋಣ.
ತಗೊಳ್ರಿ, ಕೊಡಪ್ಪ ಮಮ್ಮಿ.
ಸೂಪರ್. ತಡಿ, ಇನ್ನೂ ಫೋಟೋ ತೆಗ್ದೇ ಇಲ್ಲ ನಾನು. ಏನ್ ಪಾಯಿಂಟ್ ಹೇಳ್ರಿ? Lotus point.
Lotus point.
Friends ನಾವ್ ಫ್ರೆಂಡ್ಸ್ ನಾವೀಗ ಲೋಟಸ್ ಪಾಯಿಂಟ್ ಬಂದಿದ್ವಿ ನೋಡ್ರಿ. ಲೋಟಸ್ ಮೂರ್ ಲೋಟಸ್ ಸಿಕ್ಕು. ನಮ್ ಕಾರಲ್ಲಿ ಗಣೇಶಗೆ ಮುಡ್ಸೋಣ ಅಂತ ತಗೊಂಡಿವಿ.
ಹ್ಮ್.
ನಾವಿವಾಗ ಹೊರಟ್ವಿ.
ಹೊನ್ನಾಪುರ ಜರ್ನಿ.
ನೋಡಿ ಫ್ರೆಂಡ್ಸ್, ನಾವು ಕಮಲದ ತಗೊಂಬಂದು ಇಲ್ಲಿ ಗಣೇಶಗೆ ಇಟ್ವಿ. ನಮ್ಮ ದೇವರಿಗೆ ಕಾಲಲ್ಲಿ ಮುಡ್ಸಿದ್ವಿ. ಪಿಂಕಿ, ಚೆನ್ನಾಗಿತ್ತಾ ಬೋಟಿಂಗ್ ಎಲ್ಲ? ಹ್ಞೂ ಸೂಪರಾ? ಒಂಥರ ಸ್ವಲ್ಪ ಜಾಸ್ತಿ ಅನ್ಸ್ಬಿಡ್ತಲ್ಲ, ಬೋರಿಂಗ್ ಆಗ್ಬಿಡ್ತಲ್ಲ, ಒಂಥರ ಸುತ್ತ ಬಂದ್ಬಿಡ್ತು. ಭಾಳ ಇಷ್ಟ ಆಯ್ತು. ಅಂದರೆ ಬೇರೆ ಕಡೆ ಎಲ್ಲೂ ಹೋಗದೆ ಇಲ್ಲೇ ಅಂತ ಬಂದ್ವಿ ಅಂದರೆ ಒಂಥರ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಒಂದಿನ ಎಲ್ಲ ಸ್ಟೇ ಮಾಡಿ ಆರಾಮ್ಸೆ ಹೋಗ್ಬೋದು, ಫೋಟೋಶೂಟ್ ಎಲ್ಲ ಮಾಡ್ಬೋದು, ಭಾಳ ಚೆನ್ನಾಗಿತ್ತೆ. ಹಿಂಗೆ ಫ್ಯಾಮಿಲಿ ಇಷ್ಟು ಅಂತನಾ, ಒಬ್ರಿಗೆ ಇಷ್ಟು ಅಂತನಾ ಏನು?
ಮೇಡಮ್, ಇದು ಏನಾಗಿ ಇಲ್ಲಿ ಏನಂದ್ರೆ ಫ್ಯಾಮಿಲಿ ಪ್ಯಾಕೇಜ್ ತರ ಕೊಡ್ತೀವಿ ನಾವು. ಒಂದು ಫೈವ್ ಸಿಕ್ಸ್ ಜನ ಬಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಇದು ಮಾಡ್ತೀವಿ. ಓಕೆ, ಮತ್ತೇನಾಗತ್ತೆ, ಪರ್ ಪರ್ ಹೆಡ್ ಅಂದ್ರೆ ಹತ್ತು ಜನ ಬಂದ್ರೆ ಪರ್ ಹೆಡ್ ಆಗುತ್ತೆ ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ತಗೊಳ್ತೀವಿ ಸೀಸನ್ ಮೇಲೆ.
ಹಾಂ ಹ್ಞೂ ಹಾಂ
ಯಾಕಂದ್ರೆ ಈಗ ನಮ್ಗೆ ಏನಾಗುತ್ತೆ, ಸೀಸನ್ ಸ್ವಲ್ಪ ಆಫ್ ಸೀಸನ್ ಆಗ್ತಿಲ್ಲ.
ಹತ್ತು ಜನ ಬಂದರು ಅಂದರೆ ಎರಡು ಸಾವಿರ ರೂಪಾಯಿದಂಗೆ ಒನ್ ಟು ಡಬಲ್ ಆಗ್ಬಿಡುತ್ತೆ ನಿಮಗೆ. ಒಂದು ಫ್ಯಾಮಿಲಿ, ಒಂದೇ ಫ್ಯಾಮಿಲಿ
ಹಾ, ಅಂದ್ರೆ
ಎರಡ್ ಸಾವಿರ ರೂಪಾಯಿ.
ಆಗಿರ್ತಾರೆ ಅವರೆಲ್ಲನೂ.
ಇಲ್ಲ, ರೀಸನಬಲ್ ಆಗಿ ಹೊಡ್ಕೊಡ್ತೀವಿ, ಹಾಗೇನಿಲ್ಲ, ಡಿಸ್ಕೌಂಟ್ ಕೊಡ್ತೀವಿ ಕೊಡ್ತೀವಿ.
ಡಿಸ್ಕೌಂಟು. ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಇದರಿಂದ ಚಾನಲ್ ಇಂದ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿ ಬಂದ್ರೆ ಅವರಿಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀನಿ.
ಹಾಂ ಹಾಂ thank you so much.
ಮತ್ತೆ ಮತ್ತೆ ಇಲ್ಲಿ ಬೇಕಾದ್ರೆ ನಾವು ಹೋಟೆಲ್ ತೋರಿಸ್ತೀವಿ.
ಫ್ರೆಂಡ್ಸ್ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಇಲ್ಲಿ ನಿಮಗೆ ಡಿಸ್ಕೌಂಟ್ ಕೊಡ್ತಾರಂತೆ.
ನಾವಂದ್ರೆ ನಿಮಗೆ ಆ ಕಡೆ ಆ ಕಡೆ ನೋಡಿ
ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ ನೀವು ಸರ್? ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿದ್ದಾರೆ ಅಂತಂದರೆ?
ಒಂದು ಫಿಫ್ಟೀನ್ ಪರ್ಸೆಂಟ್ ಕೊಡುವ madam. okay
Thank you sir, thank you so much. ನೋಡಿ ಫ್ರೆಂಡ್ಸ್, ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಡ್ತಾರಂತೆ ನಮ್ಮ ಚಾನಲಿಂದ ಬಂದ್ರಿ ಅಂದರೆ.
ಅಮ್ಮ, ಹಿಂದಿ.
ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಚಾನಲ್ ಮೇಡಮ್ ಚಾನಲ್ ಮೇಡಮ್
ಚೆನ್ನಾಗಿತ್ತು. ಅವರು ನಮಗೆ ರೂಮ್ ಸಹ ಸ್ಟೇ ಮಾಡಲಿಕ್ಕೆ ಹೇಳಿದ್ರು. ನಾವು ಒಂದಿನ ಬಂದು ಬರೀ ಬೀಚ್ ಅಷ್ಟೇ ನೋಡ್ಕೊಂಡು ಹೋಗೋದಷ್ಟೇ ಇತ್ತಲ್ವಾ, ಹಾಗಾಗಿ ನಾವು ಇಲ್ಲೇನು ಉಳ್ಕೊಳೋದೆಲ್ಲ ಇರಲಿಲ್ಲ.
ಚಾನಲ್ ಮೇಡಮ್ ಪಾಪ ಅವ್ರು ನಮಗೋಸ್ಕರ ವೇಟ್ ಮಾಡ್ತಾವ್ರೆ.
ಹಾಗಾಗಿ
ಟೂ ಡೇಸ್ ಬಿಫೋರ್ ನಮ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಾವು ನಿಮಗೆ ಹೋಮ್ ಸ್ಟೇ ಎಲ್ಲ ಅರೇಂಜ್ ಮಾಡ್ಕೊಡ್ತೀವಿ ಮೇಡಮ್.
ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಂ ಹಾಂ ಚೆನ್ನಾಗಿತ್ತು.
ಫ್ರೆಂಡ್ಸ್, ಹೊನ್ನಾವರದಿಂದ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಆಗ್ಬೋದು ಮುರುಡೇಶ್ವರ. ಇವಾಗ ಟೈಮ್ ಬಂದು ಹನ್ನೆರಡುವರೆ ಆಗೈತೆ. ನಾವು ಅಲ್ಲಿಗೆ ಹೋಗೋದಕ್ಕೆ ಒಂದು ಒಂದೂವರೆ ಆಗ್ಬೋದು. ಮೋಸ್ಟ್ಲಿ ಸಂಜೆ ದರ್ಶನ ಆಗ್ಬೋದು ಅಂತ ಅನ್ಸುತ್ತೆ. ನೋಡೋಣ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮುರುಡೇಶ್ವರದಲ್ಲಿ ಸಿಗೋಣ. Okay, bye friends. ಏನಿದು? ಹೌದು ಹೌದು ಹಾಂ
ಫ್ರೆಂಡ್ಸ್, ನಾವು ಹೊನ್ನಾವರದಿಂದ ಆನ್ the way ಮುರುಡೇಶ್ವರ್ಗೆ ಹೋಗೋದು ರೋಡಲ್ಲೇ ಇಡಗುಂಜಿ ಸಿಕ್ತು.
ಫ್ರೆಂಡ್ಸ್, ನೋಡಿ, ಇವರು ಹೌಸಲ್ಲಿ ಬಂದು ಮಲ್ಕೊಂಡಿದ್ದಾರೆ.
ಹಾಗಾಗಿ ಇಡಗುಂಜಿ ಗಣಪನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಇವರು ಥರ ದೇವಸ್ಥಾನದ್ದು ದೇವಸ್ಥಾನ ಅಲ್ಲಿ ರೆಸ್ಟ್ ಮಾಡೋದಿರ್ಬೋದು ಮೋಸ್ಟ್ಲಿ. ಓಯ್ ಚಿನ್ನಿ ಗುನ್ನಿ, ಬಾಯ್, ಇದ್ದಾಳೆ ದೇವಸ್ಥಾನಕ್ಕೆ ಹೋಗ್ರಿ. ಫ್ರೆಂಡ್ಸ್, ನಾವು ಬಂದಿದ್ದೆ ಎರಡು ಊರು. ಫಸ್ಟ್ ನಾವು ಜೋಗ ಹೋದ್ವಿ, ಆಮೇಲೆ ಹೊನ್ನಾವರ, ಇವಾಗ ನಾವು ಇಡಗುಂಜಿ ಗಣೇಶ. ಇಷ್ಟಕ್ಕೆ ನಮ್ಮ ಚಿನ್ನಮ್ಮ ಫುಲ್ ಸುಸ್ತಾಗ್ಬಿಟ್ಟವಳೆ. ಇನ್ನೂ ಧರ್ಮಸ್ಥಳ, ಮುರುಡೇಶ್ವರ ಎಲ್ಲ ಹೋಗೋದೈತೆ. ಏನಮ್ಮ ಚಿನ್ನಮ್ಮ, ಎದ್ದೇಳ್ರಿ ಮ್ಯಾಕೆ
ಎಕ್ಸಾಮ್ ಆಗ್ತೀನಿ.
ಹೋಗವ. ಇದಕ್ಕೆ ಆ ಟ್ರಿಪ್ ಅಂತ ಬರ್ಬೇಕು ಖುಷಿ ಖುಷಿ.
ಅದಕ್ಕೆ ರೂಮ್ ಮಾಡೋಣ ಅಂದ್ರೆ ನೀವು
ಇದು ಮುಗಿಸ್ಕೊಂಡು ಮುರುಡೇಶ್ವರದ ಮಾಡೋಣ ಬರ್ರಿ.
ಅಲ್ಲಿ ತನಕ ಹೇಳು.
ಹೋಗವ.
ಎಲ್ಲಿ ಹೊಂಟಿವಿ ನಾವು?
ಖಾನಾ ಖಾನಾ ಬಜಾನ.
ಫ್ರೆಂಡ್ಸ್, ಇಡಗುಂಜಿಲಿ ನಮಗೆ ದೇವ್ರ ದರ್ಶನ ಆಗಲಿಲ್ಲ, ಅಷ್ಟೊತ್ತಿಗೆ ಕ್ಲೋಸ್ ಮಾಡಿದ್ರು. ಊಟ ಮಾತ್ರ ಇತ್ತು. ಊಟ ಮಾಡಿಕೊಂಡು ನಾವು ಇಲ್ಲಿಂದ ಬಿಟ್ವಿ. ನೆಕ್ಸ್ಟ್ ಮುರುಡೇಶ್ವರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.
ಇಡಗುಂಜಿಗೆ ಬಂದು ಊಟ ಮಾಡ್ತಾ ಇದ್ದೀವಿ.